ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾವು Karnataka TET 2024ರ ಎಕ್ಸಾಮಿಗೆ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟನ್ನು ಡಿಸ್ಕಸ್ ಮಾಡೋಣಂತ. ನೋಡಿರಿ, ಆ್ಯಸಿಡ್ ಬೇಸ್ ಸಾಲ್ಟ್ಸ್ ಮೇಲೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅನ್ನೋದ ವಿತ್ ಕಾನ್ಸೆಪ್ಟನ್ನು ನೋಡೋಣ. ನೋಡಿರಿ, ಆ್ಯಸಿಡ್ ಅಂದ್ರೆ ಆ್ಯಸಿಡನ್ನು ಲ್ಯಾಟಿನ್ ಭಾಷೆ ಎಸರೆ ಅಂತಕ್ಕಂಥ ಪದದಿಂದ ಬಂದಿದೆ, ಹೌದಾ? ಎಸರೆ ಅಂದ್ರೆ ಸೋರ್. ಅಕ್ವೆಸ್ ಮೀಡಿಯಮ್ ಒಳಗೆ ಏನು ಮಾಡ್ತೈತ್ರಿ? ಆ್ಯಸಿಡ್ H+ ಅಯಾನನ್ನು ಏನು ಮಾಡ್ತೈತಿ? ಬಿಡುಗಡೆ ಮಾಡ್ತೈತಿ. ಆ್ಯಸಿಡ್ಗೆ ಎಕ್ಸಾಂಪಲ್ ಅಂದರೆ HCl, H2SO4, HNO3, ammonium chloride ಇವೆಲ್ಲ ನೀವು ಆ್ಯಸಿಡ್ಗೆ ಎಕ್ಸಾಂಪಲ್. ಅದೇ ರೀತಿ ಬೇಸಸ್. ಬೇಸ್ ಅಂದ್ರೆ ಇದು ಬಿಟರ್ ಮತ್ತು ಸೋಪಿ ಟಚನ್ನ ಇರ್ತೈತಿ. ಇದ್ರೊಳಗೆ ಅಕ್ವೈಸ್ ಮೀಡಿಯಮ್ ಒಳಗೆ ಏನು ಮಾಡ್ತೈತಿ? OH- ಅಯಾನನ್ನು ಏನು ಮಾಡ್ತೈತಿ? ಅದು ರಿಲೀಸ್ ಮಾಡ್ತೈತಿ. ಎಕ್ಸಾಂಪಲ್ ಅಂದ್ರೆ NaOH, KOH, baking soda ಇವೆಲ್ಲ ನೀವು ಬೇಸಸ್ಸಕ್ಕೆ ಎಕ್ಸಾಂಪಲ್ಗಳು. ಹಂಗಂದ್ರೆ ನೋಡಿರಿ, ಬೇಸಸ್ಸಕ್ಕೆ ಎಕ್ಸಾಂಪಲ್ ಯಾವುದು? ಬೇಕಿಂಗ್ ಸೋಡಾ, ಹೌದಾ? ಹಂಗಂದ್ರೆ ಬೇಕಿಂಗ್ ಸೋಡಾದ ಸೂತ್ರ ಏನು ರೀ? NaHCO3, ಹೌದಾ? ಇದಂದ್ರೆ NaHCO3 ಅಂದ್ರೆ ಸೋಡಿಯಂ ಬೈಕಾರ್ಬೋನೇಟ್, ಹೌದಾ? ಈ ಸೋಡಿಯಂ ಬೈಕಾರ್ಬೋನೇಟ್ನ ಎದಕ್ಕೆ ಯೂಸ್ ಮಾಡ್ತಾರ? Used in antacid, cleaning and baking ಪ್ರಾಡಕ್ಟ್ನಲ್ಲಿ ಇದನ್ನ ಏನು ಮಾಡ್ತಾರೆ? ಯೂಸ್ ಮಾಡ್ತಾರೆ. ನೋಡಿರಿ, ನೆಕ್ಸ್ಟ್ ಆ್ಯಸಿಡ್ಸ್, ಆ್ಯಸಿಡ್ ನೇಮ್ಸ್ ಮತ್ತು ಅದರ ನ್ಯಾಚುರಲ್ ಸೋರ್ಸ್ ಫೌಂಡ್ ಇನ್ ಇದ್ರೊಳಗೆ ಅದು ಫೌಂಡ್ ಆಕೈತಿ. ಅಸಿಟಿಕ್ ಆ್ಯಸಿಡ್ ಎದ್ರೊಳಗೆ ಇರ್ತೈತಿ? ವಿನೇಗರ್ ಒಳಗೆ. ನೆಕ್ಸ್ಟ್ ಫಾರ್ಮಿಕ್ ಆ್ಯಸಿಡ್ ants string ಒಳಗೆ ಇರ್ತೈತಿ. Citric acid citrus fruits such as orange, lemon etcetera ಒಳಗೆ. ಅದೇ ರೀತಿ ಲ್ಯಾಕ್ಟಿಕ್ ಆ್ಯಸಿಡ್ ಎದ್ರೊಳಗೆ ಇರ್ತೈತಿ? ಕರ್ಡ್ ಒಳಗೆ. ಆಕ್ಸಾಲಿಕ್ ಆ್ಯಸಿಡ್ ಸ್ಪೈನಾಚ್ ಒಳಗೆ. ಅಕ್ಸಾರ್ಬಿಕ್ ಆ್ಯಸಿಡ್ ಆಮ್ಲ ಅಥವಾ ಸಿಟ್ರಸ್ ಫ್ರೂಟ್ಸ್ ಒಳಗೆ ಇರ್ತೈತಿ, ಹೌದಾ? ನೆಕ್ಸ್ಟ್ ಟಾರ್ಟಾರಿಕ್ ಆ್ಯಸಿಡ್ ಎದ್ರೊಳಗೆ ಇರ್ತೈತಿ? ಟಮ್ಯಾರಿಂಡ್, ಗ್ರೇಪ್ಸ್, ಅನ್ರೈಪ್ ಮ್ಯಾಂಗೋ ಒಳಗೆ ಇರ್ತೈತಿ. ಅದೇ ರೀತಿ ಬೇಸಸ್ಗಳು. ಬೇಸಸ್ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಎದ್ರೊಳಗೆ ಇರ್ತೈತಿ? Lime water. Calcium hydroxide ಅಂದ್ರೆ CaOH twice. ಇದು ಎದ್ರೊಳಗೆ ಇರ್ತೈತಿ ರೀ? Lime water. Ammonium hydroxide window cleaner ಒಳಗೆ. ನೆಕ್ಸ್ಟ್ ಸೋಡಿಯಂ ಹೈಡ್ರಾಕ್ಸೈಡ್ ಅಂದರೆ NaOH ಎದ್ರೊಳಗೆ ಇರ್ತೈತಿ? ಸೋಪ್. ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ KOHನ ಎದ್ರೊಳಗೆ ಇರ್ತೈತಿ? ಸೋಪ್. ನೆಕ್ಸ್ಟ್ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಅಂದರೆ MgOH twice ಎದ್ರೊಳಗೆ ಇರ್ತೈತಿ? Milk of magnesia. ಇದಿಷ್ಟು ಮೋಸ್ಟ್ ಇಂಪಾರ್ಟೆಂಟ್. ಇವೆಲ್ಲ ಕಾನ್ಸೆಪ್ಟ್ ಏನದಾವಲ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ರೀ ಇವೆಲ್ಲ. Next neutral substance. Neutral substance ಅಂದ್ರೆ ಏನು? Those substance which are neither acidic nor basic nature are called neutral substance. Neutral substance ಅಂದ್ರೆ ಏನು? ಅವು ಅದು ಇತ್ತಾಗ ಬೇಸು ಆ್ಯಸಿಡು ಅಲ್ಲ, ಇತ್ತಾಗ ಬೇಸು ಅಲ್ಲ, ಅವಕ್ಕೇನಂತಾರೆ? Neutral substance. Example ಏನು? Pure water, distilled water, glucose, urea, sugar, salt, cane sugar ಇವೆಲ್ಲ ಏನು ನ್ಯೂಟ್ರಲ್ ಸಬ್ಸ್ಟೆನ್ಸ್ಗೆ ಎಕ್ಸಾಂಪಲ್. ನೋಡಿರಿ, ಇದಿಷ್ಟು ಕಾನ್ಸೆಪ್ಟನ್ನು ನೀವು ಈ ಕರೆಕ್ಟಾಗಿ ನೋಡ್ಕೊಂಡು ಹೋದ್ರೆ 1 ಮಾರ್ಕ್ಸಿನ ಕ್ವಶನ್ ಬರೋ ಸಾಧ್ಯತೆ ಐತ್ರಿ ಇದ್ರೊಳಗೆ. ನೆಕ್ಸ್ಟ್ ನೋಡಿರಿ, ಇಂಡಿಕೇಟರ್ಸ್ ಮೇಲೆ ಏನಾಗ್ತಾವೆ ಕ್ವಶನ್ಸನ್ನು ಬರೋ ಚಾನ್ಸಸ್ ಇರ್ತಾವೆ. ಇಂಡಿಕೇಟರ್ ಒಳಗೆ natural indicator, synthetic indicator of olfactory ಅಂಥೇಳಿ ಮೂರು ಟೈಪ್ ಇಂಡಿಕೇಟರ್ ಅದಾವೆ. ಹಂಗಂದ್ರೆ ನ್ಯಾಚುರಲ್ ಇಂಡಿಕೇಟರ್ ಒಳಗೆ turmeric, litmus, China rose petals. Synthetic ಒಳಗೆ ಫಿನಾಫ್ತಲಿನ್ ಮತ್ತು ಮೀಥೈಲ್ ಆರೆಂಜ್. ಆಲ್ಫ್ಯಾಕ್ಟರಿ ಒಳಗೆ ಯಾವ ಬರ್ತಾವೆ? ವೆನಿಲ್ಲಾ ಮತ್ತು clove. These are example. Next ನೋಡ್ರಿ, ಲಿಟ್ಮಸ್ ಪೇಪರ್. ಹೌದಾ? ಲಿಟ್ಮಸ್ ಪೇಪರ್ ಆ್ಯಸಿಡ್ ಒಳಗೆ ಏನು ಮಾಡ್ತೈತಿ? ಬ್ಲೂ ಲಿಟ್ಮಸ್ ಪೇಪರ್ ಏನಾಕೈತಿ? Red litmus paper, red litmus paper ಆಕೈತಿ. ಹಂಗಂದ್ರೆ ಬೇಸ್ ಒಳಗೆ litmus paper, red litmus paper ಏನಾಕೈತಿ ರೀ? ಬ್ಲೂ. ನ್ಯೂಟ್ರಲ್ ಒಳಗೆ ಯಾವುದೇ ರೀತಿ ನೋ ಚೇಂಜಸ್ ಇನ್ ಕಲರ್. ಅದೇ ರೀತಿ ಟರ್ಮರಿಕ್. ಟರ್ಮರಿಕ್ ಏನಿರ್ತೈತಿ ರೀ? ಟರ್ಮರಿಕ್ ಯಾವ ಕಲರ್ ಇರ್ತೈತಿ ಯಾವಾಗಲೂ? Yellow colour. ಅದು ಆ್ಯಸಿಡ್ ಒಳಗಿದಾತಂದ್ರೆ ನೋ ಚೇಂಜ್ ಇನ್ ಕಲರ್. ಅದೇ ಬೇಸ್ ಒಳಗಿತ್ತಂದ್ರೆ yellow colour change to red. ನಿಮ್ಮ ಎಲ್ಲರೂ ನಿಮ್ದು ಬಟ್ಟೆ ಮೇಲೆ ಏನಾದರೂ ಟರ್ಮರಿಕ್ ಕಲರ್ ಕಲೆ ಆಗಿದ್ರೆ ಅದ್ರ ಮೇಲೆ ಸೋಪ್ ಹಚ್ಚಿದ್ರೆ ಯಾವ ಕಲರ್ ಬರ್ತೈತೆ ರೀ ಅದು? Red colour. ಹಾಗಂದ್ರೆ yellow colour changes to base ಒಳಗೆ ಏನಾಕೈತಿ? Yellow colour changes to red. ಅದಾದಮೇಲೆ ನ್ಯೂಟ್ರಲ್ ಸಬ್ಸ್ಟೆನ್ಸ್ ಒಳಗೆ ನೋ ಚೇಂಜ್ ಇನ್ ಕಲರ್. ಅದೇ ರೀತಿ ಚೈನಾ ರೋಸ್. ಚೈನಾ ರೋಸು ಯಾವ ಕಲರ್ ಇರ್ತೈತಿ ರೀ? ಲೈಟ್ ಪಿಂಕ್ ಕಲರ್ ಇರ್ತೈತಿ. ಚೈನಾ ರೋಸ್ ಯಾವ ಕಲರ್ ಇರ್ತೈತಿ? Light pink colour. ಅದು ಏನಾಕೈತಿ? ಚೈನಾ ರೋಸನ್ನು ಆ್ಯಸಿಡ್ ಒಳಗೆ ಇದು ಮಾಡಿದ್ರೆ ಏನಾಕೈತದ? ಡಾರ್ಕ್ ಪಿಂಕ್ ಆಕೈತಿ. ಅದೇ ರೀತಿ ಬೇಸ್ ಒಳಗೆ ಮಾಡಿದ್ರೆ ಗ್ರೀನ್ ಕಲರ್ ಆಕೈತಿ. ನ್ಯೂಟ್ರಲ್ ಸಬ್ಸ್ಟೆನ್ಸ್ ಒಳಗೆ ನೋ ಚೇಂಜಸ್ ಇನ್ ಕಲರ್. ಅದೇ ರೀತಿ ಫಿನಾಫ್ತಲಿನ್ ಇಂಡಿಕೇಟರ್ ಏನಾಕೈತಿ? ಆ್ಯಸಿಡ್ ಒಳಗೆ ಕಲರ್ಲೆಸ್ ಇದ್ರೆ ಬೇಸ್ ಒಳಗೆ ಪಿಂಕ್ ಕಲರ್, ನ್ಯೂಟ್ರಲ್ ಒಳಗೆ ಕಲರ್ಲೆಸ್ ಇರ್ತೈತಿ. ಅದೇ ರೀತಿ ನಾವು ಮೀಥೈಲ್ ಆರೆಂಜನ್ನು ತಗೊಂಡಾಗ ಅದೇನಾಕೈತಿ ರೀ? ಆ್ಯಸಿಡ್ ಒಳಗೆ ರೆಡ್, ಮೀಥೈಲ್ ಆರೆಂಜ್ ಏನಾಕೈತಿ? ಆ್ಯಸಿಡ್ ಒಳಗೆ ರೆಡ್, ಬೇಸ್ ಒಳಗೆ ಎಲ್ಲೋ, ನೆಕ್ಸ್ಟ್ ನ್ಯೂಟ್ರಲ್ ಒಳಗೆ ಆರೆಂಜ್ ಕಲರ್ ಆಕೈತಿ. ನೆಕ್ಸ್ಟ್ ನೋಡ್ರಿ, pH scale. ಇದಂತೂ ಮೋಸ್ಟ್ ಇಂಪಾರ್ಟೆಂಟ್. pH scale, ಆ್ಯಸಿಡ್ದ pH value ಏನಿರ್ತೈತಿ? Less than 7 ಇರ್ತೈತಿ. ಬೇಸದ pH value ಏನಿರ್ತೈತಿ? More than 7. ನೋಡ್ರಿ, 0, 7, 14 ತೊಗೊಂಡ್ರೆ ಈ 0 to 7 ಏನಿದು? ಆ್ಯಸಿಡಿಕ್. 7 to 14 ಏನಿದು? ಬೇಸಿಕ್. ಇದಾದಮೇಲೆ 7 is a neutral. ನೋಡ್ರಿ, ಲಿಟ್ಮಸ್ ಅಂತ ಹೇಳಿದೆ ಆಗಲೇ. ಹಾಗಂದ್ರೆ ಇದು ನೋಡ್ರಿ, ಲಿಟ್ಮಸ್ ಪೇಪರ್ ಬಗ್ಗೆ ಆಗಲೇ ಹೇಳಿದೆ. ಲಿಟ್ಮಸ್ ಪೇಪರ್ ಇದನ್ನು ಎದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ? ಲಿಚಸ್ ಅಂತಕ್ಕಂಥ ಲಿಚಸ್ಲಿಂದ. It is extracted from leeches. Next, it has more purple colour in distil water. ಇದು ಡಿಸ್ಟಿಲ್ ವಾಟರ್ ಒಳಗೆ ಯಾವ ಕಲರ್ ಇರ್ತೈತಿ? ಪರ್ಪಲ್ ಕಲರ್ ಇರ್ತೈತಿ. Next, acid chemical properties of acid. ಆ್ಯಸಿಡ್ದ chemical properties ಏನು? ಆ್ಯಸಿಡ್ ಅಂದ್ರೇನು? H+ ion, ಹೌದಾ? ಇದೇನಕ್ಕೈತಿ ನೋಡ್ರಿ, Acid MCO3 ಜೊತೆ ರಿಯಾಕ್ಟ್ ಮಾಡಿ salt plus CO2 plus H2O ಅನ್ನು ಕೊಡ್ತೈತಿ. ಅದೇ ರೀತಿ ಆ್ಯಸಿಡ್ MHCO3 ಜೊತೆ ರಿಯಾಕ್ಟ್ ಮಾಡಿ ಏನು ಕೊಡ್ತೈತಿ? Salt plus CO2 plus H2O. ಇದೇ ಆ್ಯಸಿಡ್ಡು ಮೆಟಲ್ ಜೊತೆ ರಿಯಾಕ್ಟ್ ಮಾಡಿ ಸಾಲ್ಟ್ ಪ್ಲಸ್ H2, ಈ H2 ಏನು ರಿಯಾಕ್ಟ್ ಏನು ಪ್ರಾಡಕ್ಟ್ ಬರ್ತೈತಲ್ಲ, ಅದು ಪಾಪ್ ಅಪ್ ಸೌಂಡ್ ಮಾಡ್ತೈತಿ, ಹೌದಾ? ಇದು ಪಾಪ್ ಅಪ್ ಸೌಂಡ್ ಟೆಸ್ಟನ್ನು ಮಾಡ್ತಾರೆ. ನೆಕ್ಸ್ಟ್ ಆ್ಯಸಿಡ್ ಮೆಟಾಲಿಕ್ ಆಕ್ಸೈಡ್ ಜೊತೆ ರಿಯಾಕ್ಟ್ ಮಾಡಿ ಸಾಲ್ಟ್ ಪ್ಲಸ್ ವಾಟರನ್ನು ಕೊಡ್ತೈತಿ, ಹೌದಾ? ಇದು ಮೆಟಾಲಿಕ್ ಆಕ್ಸೈಡ್ ಅಂದ್ರೇನು? ಇದು ಬೇಸಿಕ್ ಇನ್ ನೇಚರ್ ಒಳಗೆ ಇರ್ತೈತಿ. ಇದೇನು ಮಾಡ್ತೈತಿ? Salt plus H2O. ಅದೇ ರೀತಿ ಆ್ಯಸಿಡ್ ಬೇಸ್ ಜೊತೆ ರಿಯಾಕ್ಟ್ ಮಾಡಿ ಸಾಲ್ಟ್ ಪ್ಲಸ್ H2O ಅನ್ನು ಕೊಡ್ತೈತಿ. ಇದು ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಅಂತಾರೆ ಇಲ್ರಿ? ಆ್ಯಸಿಡ್ ಬೇಸ್ ಜೊತೆ ರಿಯಾಕ್ಟ್ ಮಾಡಿ ಸಾಲ್ಟ್ ಪ್ಲಸ್ H2O ಕೊಡ್ತೈತಲ್ಲ, ಇದಕ್ಕೇನಂತಾರ? ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಅಂತಾರೆ, ಹೌದಾ? ನೋಡಿರಿ, ಅದೇ ರೀತಿ ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಅಂದ್ವಿ. ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಅಂದ್ರೆ ಆ್ಯಸಿಡ್ಡು ಬೇಸ್ ಜೊತೆ ರಿಯಾಕ್ಟ್ ಮಾಡಿ ಸಾಲ್ಟ್ ಪ್ಲಸ್ H2O plus ಹೀಟನ್ನು ಏನು ಮಾಡ್ತೈತ್ರಿ? ಪ್ರೊಡ್ಯೂಸ್ ಮಾಡ್ತೈತಿ, ಹೌದಾ? ಇದು ಯಾವ ರಿಯಾಕ್ಷನ್ ಅಂದ್ರೆ this is an exothermic reaction. ಯಾಕಂದ್ರೆ ಇಲ್ಲಿ ಹೀಟ್ ಏನಾಕೈತಿ? ಇವಾಲ್ವ್ ಅಂದ್ರೆ ಹೀಟ್ ಏನಾಕೈತಿ? ಪ್ರೊಡ್ಯೂಸ್ ಆಕೈತಿ. ಪ್ರಾಡಕ್ಟ್ ಒಳಗೆ ಏನು ಬರ್ತೈತಿ ರೀ? ಹೀಟ್ ಬಂದ ಇದು ಯಾವ್ದು ರಿಯಾಕ್ಷನ್? ಇದು ಎಕ್ಸೋಥರ್ಮಿಕ್ ರಿಯಾಕ್ಷನ್. ನೋಡ್ರಿ, ಆ್ಯಸಿಡ್ ರೇನ್ ಒಳಗೆ pH ಏನಿರ್ತೈತಿ? ಲೆಸ್ ದೆನ್ 5.6 ಇರ್ತೈತಿ. ನಮ್ಮದು ಹ್ಯೂಮನ್ ಬಾಡಿ ಒಳಗೆ 7.0 to 7.8 ಏನಿರ್ತೈತಿ pH value ಇರ್ತೈತಿ ನಮ್ಮದು. ಡೈಜೆಷನ್ ಒಳಗೆ ಏನು ಯೂಸ್ ಮಾಡಿ ಏನಿರ್ತೈತಿ? MgOH twice, ಹೌದಾ? ಅದನ್ನು ಯೂಸ್ ಮಾಡ್ತೀವಿ. ಟೂತ್ ಡಿಕೆ ಆತಂದ್ರೆ ಅಲ್ಲಿ pH ಏನಿರ್ತೈತಿ? ಲೆಸ್ ದೆನ್ 0.5, 5.5 ಇರ್ತೈತಿ ರೀ. ಆ್ಯಂಟ್ ಸ್ಟ್ರಿಂಗ್ ಇದನ್ನೇನಂತಾರೆ? ಡಾಗ್ ಪ್ಲ್ಯಾಂಟ್ ಅಂತ ಕರೀತಾರೆ. ನೆಕ್ಸ್ಟ್ ನೋಡ್ರಿ, ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಈಗ ಒಂದು ಎಕ್ಸಾಂಪಲ್ ತೊಗೊಂಡ್ರೆ HCl plus NaOH gives NaCl plus H2O. ಅದೇ ರೀತಿ H2SO4 CaOH twice gives CaSO4 plus 2H2O. ಇಲ್ಲೇನಾಗೈತಿ? Sulphuric acid ಏನಾಗೈತಿ? ಲೈಮ್ ವಾಟರ್ ಜೊತೆ ರಿಯಾಕ್ಟ್ ಮಾಡಿ ಏನು ಮಾಡ್ತೈತಿ? ಕ್ಯಾಲ್ಸಿಯಂ ಸಲ್ಫೇಟನ್ನು ಬಿಡುಗಡೆ ಮಾಡ್ತೈತಿ. ಇದನ್ನು ಜಿಪ್ಸಮ್ ಅಂತಾರೆ. ಇದನ್ನೇನು ಮಾಡೋದು? ಹೀಟ್ ಮಾಡಿದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಹೌದಾ? ನೆಕ್ಸ್ಟ್ ನೋಡ್ರಿ, An acid and base neutralize each other and to form a salt. A salt may be acidic, basic or neutral in nature. ಹೌದಾ? ಅದೇ ರೀತಿ ನೋಡಿ, acidic, basic and neutral salts. ಹಂಗಂದ್ರೆ strong acid strong base ಜೊತೆ ರಿಯಾಕ್ಟ್ ಮಾಡಿ ನ್ಯೂಟ್ರಲ್ ಸಾಲ್ಟ್ ಪ್ಲಸ್ H2O ಅನ್ನು ಬಿಡುಗಡೆ ಮಾಡ್ತೈತಿ, ಹೌದಾ? ಸ್ಟ್ರಾಂಗ್ ಆ್ಯಸಿಡ್ ಅಂದರೆ ಯಾವುದು? HCl. Strong base ಅಂದರೆ ಯಾವುದು? NaOH. ಇವೆರಡೂ ರಿಯಾಕ್ಟ್ ಮಾಡಿ NaCl ಅಂತಕ್ಕಂಥ ನ್ಯೂಟ್ರಲ್ ಸಾಲ್ಟನ್ನು ಏನು ಮಾಡ್ತೈತಿ? ಬಿಡುಗಡೆ ಮಾಡ್ತೈತಿ. ಅದ್ರ ಜೊತೆ ಪ್ಲಸ್ ವಾಟರ್ H2O ಅನ್ನು ರಿಲೀಸ್ ಮಾಡ್ತೈತಿ ರೀ. ಅದೇ ರೀತಿ ಸ್ಟ್ರಾಂಗ್ ಆ್ಯಸಿಡ್ ಜೊತೆ ವೀಕ್ ಬೇಸ್ ರಿಯಾಕ್ಟ್ ಮಾಡಿ acidic salt plus H2O ಅನ್ನು ಏನು ಮಾಡ್ತೈತೆ ರೀ? ಬಿಡುಗಡೆ ಮಾಡ್ತೈತಿ. ಸ್ಟ್ರಾಂಗ್ ಆ್ಯಸಿಡ್ ಅಂದ್ರೆ ಯಾವುದು? HCl. ಅದು ವೀಕ್ ಬೇಸ್ ಅಂದರೆ NH4OH ಜೊತೆ ರಿಯಾಕ್ಟ್ ಮಾಡಿ, ಅಮೋನಿಯಂ ಹೈಡ್ರಾಕ್ಸೈಡ್ ಜೊತೆ ರಿಯಾಕ್ಟ್ ಮಾಡಿ ಅಮೋನಿಯಂ ಕ್ಲೋರೈಡ್ ಅಂದರೆ NH4Cl ಅನ್ನು ಬಿಡುಗಡೆ ಮಾಡ್ತೈತಿ. ಅದ್ರ ಜೊತೆ ವಾಟರನ್ನು ಬಿಡುಗಡೆ ಮಾಡ್ತೈತಿ ರೀ. ಅದೇ ರೀತಿ ವೀಕ್ ಆ್ಯಸಿಡ್ ಸ್ಟ್ರಾಂಗ್ ಬೇಸ್ ಜೊತೆ ರಿಯಾಕ್ಟ್ ಮಾಡಿ, weak acid is a CH3COOH. ಇದೇನಿದು? Weak acid. This react with strong base NaOH ಜೊತೆ ರಿಯಾಕ್ಟ್ ಮಾಡಿ basic salt CH3COONa plus H2O ಏನು ಮಾಡ್ತೈತೆ ರೀ? ರಿಲೀಸ್ ಮಾಡ್ತೈತಿ. ಇನ್ನೊಂದು ಎಕ್ಸಾಂಪಲ್ ತೊಗೊಂಡ್ರೆ H2CO3 Na, ಇದೊಂದು ವೀಕ್ ಆ್ಯಸಿಡ್. ಅದೇನು ಮಾಡ್ತೈತೆ ರೀ? NaOH ಜೊತೆ ರಿಯಾಕ್ಟ್ ಮಾಡಿ Na2CO3 ಅಂದ್ರೆ ಸೋಡಿಯಂ ಕಾರ್ಬೋನೇಟನ್ನು ರಿಲೀಸ್ ಮಾಡ್ತೈತಿ. ಅದ್ರ ಜೊತೆ H2O ಅನ್ನು ರಿಲೀಸ್ ಮಾಡ್ತೈತಿ ರೀ. ಅದೇ ರೀತಿ weak acid CH3COOH weak base ಅಂದರೆ NH4OH ಜೊತೆ ರಿಯಾಕ್ಟ್ ಮಾಡಿ ನ್ಯೂಟ್ರಲ್ ಸಾಲ್ಟ್ ಅಂದ್ರೆ CH3COONH4 ಅನ್ನು ಅದ್ರ ಜೊತೆ ವಾಟರನ್ನು ರಿಲೀಸ್ ಮಾಡ್ತೈತೆ ರೀ. ನೆಕ್ಸ್ಟ್ ಅದೇ ರೀತಿ ನಾವು chemical properties of the bases ತೊಗೊಂಡ್ರೆ, ಬೇಸ್ ಮೆಟಲ್ ಜೊತೆ ರಿಯಾಕ್ಟ್ ಮಾಡಿ ಸಾಲ್ಟ್ ಪ್ಲಸ್ H2 ಇಲ್ಲಿ ಸತಿಗೆ ಏನಾಕೈತಿ ರೀ? ಪಾಪಪ್ ಸೌಂಡ್ ಏನಾಕೈತಿ? ಬರ್ತೈತೆ ರೀ. ಇದು H2 ಏನು ರಿಲೀಸ್ ಆದ ಕೂಡಲೇ ಪಾಪಪ್ ಸೌಂಡ್ ರಿಲೀಸ್ ಆಕೈತಿ. ಇದೇ ಬೇಸು ನಾನ್ ಮೆಟಾಲಿಕ್ ಆಕ್ಸೈಡ್ ಅಂದ್ರೆ ಅಸಿಡಿಕ್ ಇನ್ ನೇಚರ್ ಜೊತೆ ರೀ. ಅಸಿಡಿಕ್ ನಾನ್ ಮೆಟಾಲಿಕ್ ಆಕ್ಸೈಡ್ ಯಾವ ನೇಚರ್ ಇರ್ತಾವೆ? ಅಸಿಡಿಕ್ ಇನ್ ನೇಚರ್ ಇರ್ತಾವೆ. ಈ ನಾನ್ ಮೆಟಾಲಿಕ್ ಆ್ಯಸಿಡ್ ಆಕ್ಸೈಡ್ಗಳು ಜೊತೆ ಬೇಸ್ ರಿಯಾಕ್ಟ್ ಮಾಡಿ ಸಾಲ್ಟ್ ಪ್ಲಸ್ ವಾಟರನ್ನು ರಿಲೀಸ್ ಮಾಡ್ತೈತೆ ರೀ. ಹಂಗಂದ್ರೆ ಇಷ್ಟೊತ್ತನ ನಾವು ಸ್ಟ್ರಾಂಗ್ ಆ್ಯಸಿಡ್, ಸ್ಟ್ರಾಂಗ್ ಬೇಸ್ ಇವೆಲ್ಲ ಅಂದ್ವಲ್ಲ, ಹಂಗಂದ್ರೆ ಸ್ಟ್ರಾಂಗ್ ಆ್ಯಸಿಡ್ಗೆ ಎಕ್ಸಾಂಪಲ್ ಯಾವುವು ಅಂದ್ರೆ hydrobromide acid, HBr is a strong acid. ಅದೇ ರೀತಿ hydrochloric acid, HCl is a strong acid. ಅದೇ ರೀತಿ hydroiodic acid, HI is a strong acid. Nitric acid, HNO3 is also the strong acid. ಅದಾದಮೇಲೆ perchloric acid, HClO4 is a strong acid. Sulphuric acid is a H2SO4. ಹಂಗಂದ್ರೆ ಸ್ಟ್ರಾಂಗ್ ಆ್ಯಸಿಡ್ಗೆ ಎಕ್ಸಾಂಪಲ್ ಕೇಳಿದ್ರೆ ಇವು ಯಾವಾದರೂ ನಾವು ಬರ್ದು ಬರ್ಬೇಕು ರೀ, ಯಾವ್ದು ಕೇಳಿದ್ರು. ಅದೇ ರೀತಿ ಸ್ಟ್ರಾಂಗ್ ಬೇಸಸ್ ಅಂದ್ರೆ barium hydroxide, BaOH twice is the strong base. ಅದೇ ರೀತಿ calcium hydroxide, CaOH twice is a calcium hydroxide is a strong base. ಅದೇ ರೀತಿ lithium hydroxide, LiOH is a strong base. Potassium hydroxide, KOH is also the strong base. Potassium hydroxide, KOH is a strong base. Sodium hydroxide, NaOH is a strong base. ಅದೇ ರೀತಿ strontium hydroxide, SrOH twice is also the strong base. ಅದೇ ರೀತಿ ವೀಕ್ ಆ್ಯಸಿಡ್ಸ್ ಯಾವಂದ್ರೆ acetic acid, CH3COOH, acetic acid is a weak acid. Carbonic acid, H2CO3 is a weak acid. Formic acid, CHOOH is a weak acid. Hydrocyanic acid, HCN is a weak acid. Hydrofluoric acid, HF is also the weak acid. ಅದಾದಮೇಲೆ phosphoric acid, H3PO4 is a weak acid. Next, weak bases are ammonium NH3 is a weak base. Next, diethylamine is a CH3 CH2 twice NH is a weak base. Methyl orange CH3NH2 is also the weak base. Next, sodium bicarbonate NaHCO3 is also the one of the weak base.